ಹೌದು, ನಂಗೊಂದು ಕ್ವಶನ್. ಈಗ ಎರಡು, ಒಂದು ಟೀಸರು ಒಂದು ಟ್ರೈಲರ್ ರಿಲೀಸ್ ಆಗಿದೆ, ಸಾಂಗ್ ಯಾಕೆ ರಿಲೀಸ್ ಆಗಿಲ್ಲ? ಅಂದರೆ ಇವರಿಬ್ರು ಕಾಂಬಿನೇಷನಲ್ಲಿ ಸಾಂಗ್ ಇದೆಯಾ, ಇವರಿಬ್ಬರಿಗೆ ಲವ್ ಆಗುತ್ತಾ, ಅಥವಾ ಇವರಿಬ್ರು ಬ್ರೇಕಪ್ ಆಗುತ್ತಾ?
ಅಂದರೆ ಸಂಹವ್ ನೋಡಿ, ಒಟ್ನಲ್ಲಿ ಒಂದು ಸಾಂಗ್ ಬಂದರೆ ಇನ್ನೊಂದೇನಾದ್ರು ಕತೆ, ಅಲ್ಲಿಂದ ಒಂದು ಲಿಂಕ್ ಸಿಗುತ್ತೆ, ಏನೋ ಒಂದು ಹಂಗೆ ಯೋಚನೆ ಮಾಡ್ತಾ ಇರ್ತಾರಲ್ವಾ?
ಹಾಂ, ಯಾಕೋ ಒಂದು ಟಿಕೆಟ್ ಉಳಿಸೋ ಥರ ಕಾಣಿಸ್ತಾ ಇದೆ.
ಇಲ್ಲ, ಈಗ ಶೀಘ್ರದಲ್ಲೇ ಒಂದು ಒಳ್ಳೆ ದಿನ ಬರ್ತಾ ಇದೆ ಸಾಂಗ್.
ಅಂದರೆ ಇವರಿಬ್ರು ಕಾಂಬಿನೇಷನಲ್ಲಿ ರೊಮ್ಯಾಂಟಿಕ್ ಸಾಂಗ್ ಬರುತ್ತಾ, ಯಾವ ಥರ ಸಾಂಗ್ ಬರುತ್ತೆ? ಸಾಂಗಲ್ಲೂ ಒಂಥರ ಎಷ್ಟು ವೆರೈಟಿ ವೆರೈಟಿ ಇರೋದು.
ನಮ್ಮ ಸಿನಿಮಾದಲ್ಲಿ ಎರಡು ಥರ ಸಾಂಗ್ ಇದೆ. ಒಂದು ಈ ಲವ್ ಅನ್ನೋದು ಒಂದು ಹುಡುಗ ಹುಡುಗಿ ಮಧ್ಯೆ ಏನು ಸ್ಟಾರ್ಟ್ ಆಗುತ್ತೆ, ಪ್ರತಿ ಹಂತಕ್ಕೂ ಒಂದೊಂದು ಸಾಂಗ್ ಆ ಥರ ಸಪ್ರೇಟ್ ಸ್ಟೇಜಸಲ್ಲಿ ಬರುತ್ತೆ, ಒಂದು 4 ಭಾಗದಲ್ಲಿ ಬರುತ್ತೆ ಸಿನಿಮಾದಲ್ಲಿ. ಮತ್ತು ಇನ್ನೊಂದು ಈ ಜೀವನಕ್ಕೆ ಸಂಬಂಧಪಟ್ಟಾಗೆ ಒಂದು ಮೆಟಫರಲ್ಲಿ ಒಂದು ಕತೆ ನೀವು ಹೇಳಿದ್ರಲ್ಲಾಗಲೇ ಶಿವ ಅಂತ, ಸೊ ಅದರಲ್ಲಿ ಇನ್ನೊಂದು ಹಾಡಿದೆ. ಸೊ ಎರಡು ರೀತಿಯಾದ ಹಾಡು, ಎರಡು ಬೇರೆ ಬೇರೆ ಜಾನರ್. ಒಂದು ರೊಮ್ಯಾಂಟಿಕ್ ಆಗೈತೆ, ಸ್ವಲ್ಪ ರೊಮ್ಯಾಂಟಿಸೈಸ್ ಮಾಡಿ ಪಿಕ್ಚರೈಸ್ ಮಾಡಿರೋಂಥ ಸಾಂಗು, ಅದು ಈಗ ಶೀಘ್ರದಲ್ಲೇ ರಿಲೀಸ್ ಆಗುತ್ತೆ.
ಓಕೆ, ನನಗೆ
ಇನ್ನೊಂದು ಸ್ವಲ್ಪ ಟ್ರಿಪ್ಪಿ ಆಗಿರುತ್ತೆ, ಸೊ ಅದು second song.
Okay, so song ಹೇಳಿದ್ಮೇಲೆ ನಂಗೆ ಈಗ ನೆನಪಾಗಿರೋದು ಆಶಿಕಾ ಅವರಿಗೆ ಮಾತ್ರ ಆಯಿತಾ, ಯಾರು ಹೆದರ್ಕೊಂಬೇಡಿ. ಸೊ ಅವ್ರು ಹೇಳಿದ್ರು ಒಂದು ಕಡೆ ಲವ್ ಒಂದು ಕಡೆ ಲೈಫ್ ಅಂತ. ನಿಮ್ಮ ಥಾಟಲ್ಲಿ ಲವ್ ಅಂದ್ರೇನು, ಲೈಫ್ ಅಂದ್ರೆ ಏನು? ಇಲ್ಲಾಂದ್ರೆ ಪಕ್ಕದವ್ರು ಹೇಳ್ತಾರೆ ಅವ್ರದ್ದು ಲವ್ ಮ್ಯಾರೇಜ್.
ಲವ್ ಅಂದ್ರೆ ಏನು, ಲೈಫ್ ಅಂದರೆ ಏನಂತನ? I think ಎಲ್ಲರ ಲೈಫಲ್ಲಿ ಲವ್ ಅನ್ನೋದು ಇರಲೇಬೇಕು. So I think life is nothing without love ಅಂತ ನಾನು ಬಿಲೀವ್ ಮಾಡ್ತೀನಿ. So and that is what O2 also stands for.
Life ಅಂದರೆ?
Life ಅಂದರೆ that's what I said, love ಇಲ್ಲದೆ ಲೈಫ್ ಅನ್ನೋದು ಏನೂ ಇಲ್ಲ. So yeah, it's very like it's incomplete.
Yes, Ashika ಅವರು ಎಲ್ಲಿ ಕಳೆದೋಗಿದ್ರು, ಎಷ್ಟು ಪ್ರಾಜೆಕ್ಟ್ ಇದೆ ಆಶಿಕಾ ಅವ್ರಿಗೆ? ಸೊ ಸೌತ್ಗೆ ಹೋದ್ರಿ, ತಮಿಳು ತೆಲುಗು ಹೋದ್ರಿ, ಅಲ್ಲಿ ಇನ್ಯಾವ ಹೀರೋ ಜೊತೆ ಸಿನಿಮಾ ಮಾಡ್ಬೇಕಂದ್ರೆ ಇಲ್ಲಿ ಯಾವ ಹೀರೋ ಜೊತೆ ಸಿನಿಮಾ ಮಾಡ್ಬೇಕಂತ ನೆಕ್ಸ್ಟ್?
ಎಲ್ಲರ ಜೊತೆ ಮಾಡಬೇಕು ಅಂತ ಆಸೆ ಇದೆ ಖಂಡಿತವಾಗ್ಲೂ.
ಓಕೆ, ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದಿದೆ?
ಮೋರ್ ದೆನ್ ಯಾವ ಹೀರೋ ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾ, ಒಳ್ಳೆ ರೀತಿಯಾದ ರೋಲ್ಸಲ್ಲಿ ಜನಗಳಿಗೆ ಎಂಟರ್ಟೈನ್ಮೆಂಟ್ ಮಾಡಬೇಕನ್ನೋದು ನನ್ನ ಒಂದು ಉದ್ದೇಶ. ಆ್ಯಂಡ್ ಡೆಫಿನೆಟ್ಲಿ ಸಾಕಷ್ಟು ಆ್ಯಕ್ಟರ್ಸ್ ಜೊತೆ, ಸಾಕಷ್ಟು ಸ್ಟಾರ್ಸ್ ಜೊತೆ, ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಜೊತೆ ಮಾಡಬೇಕು, because ಕಲಿಯೋಕ್ಕೆ ತುಂಬಾ ಸಿಗುತ್ತೆ. So yeah.